ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನಾನು ಮತ್ತು ನೀವು, ನಾನು ಮತ್ತು ನೀವು ಈ ಸುಂದರವಾದ ಬೆಳಗಿನ ಜಾವದಲ್ಲಿ ದೇವರ ಮುಂದೆ ಕುಳಿತುಕೊಂಡಿದ್ದೇವೆ. ಆ ದೇವರ ಪ್ರೀತಿಯ ಪ್ರತಿಬಿಂಬವನ್ನ ನಾವು ಅನುಭವಿಸುತ್ತಾ ಇದ್ದೇವೆ ಎಂಬುವಂತ ವಿಶ್ವಾಸ ಒಳಿತು, ತುಂಬ ಒಳಿತು. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ನಾವು ನಮ್ಮ ಜೀವಿತದಲ್ಲಿ ಎಷ್ಟರ ಮಟ್ಟಿಗೆ ದೇವರಲ್ಲಿ ಒಂದಾಗುತ್ತಾ ಇದ್ದೇವೆ ಎಂಬುದನ್ನು ಚಿಂತಿಸುವಂಥದ್ದು. ಪ್ರಿಯರೇ, ನಮ್ಮ ಬದುಕು ಶ್ರೇಷ್ಠ. ಆದರೆ ನಮ್ಮ ಬದುಕಿನಲ್ಲಿರುವಂತಹ ಆ ಶ್ರೇಷ್ಠತೆಯನ್ನು ಕಳೆದುಕೊಳ್ಳಲು ಕಾರಣ ನಾವೇ. ದೇವರು ನಮಗೆ ಕೊಟ್ಟಂತಹ ಪ್ರೀತಿ ಅಮೂಲ್ಯ, ಆದರೆ ಆ ಪ್ರೀತಿಯನ್ನು ಕಳೆದುಕೊಳ್ಳಲು ಕಾರಣ ನಾವೇ. ದೇವರು ನಮಗೆ ಕೊಟ್ಟಂತಹ ಶಾಂತಿ ಅಮರ, ಆದರೆ ಆ ಶಾಂತಿಯನ್ನು ಕಳೆದುಕೊಳ್ಳುವವರು ನಾವೇ. ದೇವರು ಐಶ್ವರ್ಯವಂತರು. ಆ ಐಶ್ವರ್ಯವಂತವನ್ನ ದೇವರು ನಮಗೆ ಕೊಟ್ಟರು, ಆದರೆ ಅದನ್ನು ನಾವು ಕಳೆದುಕೊಳ್ಳುವವರು ನಾವೇ. ದೇವರು ನಮಗೆ ಜ್ಞಾನ, ಬುದ್ಧಿಯ ಅರಿವನ್ನು ಕೊಟ್ಟರು, ಅದನ್ನು ಕಳೆದುಕೊಳ್ಳುವವರು ನಾವೇ. ಹೇಗೆ ಹೇಗೆ? ಚಿಂತಿಸಿ, ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನನ್ನ ಅಹಂಭಾವ, ನನ್ನ ಅಹಂಕಾರ, ನನ್ನ ಅತ್ವ, ನನ್ನ ನಾನತ್ವ, ನನ್ನಲ್ಲಿರುವಂತಹ ದೂಷಣೆಗಳು ಅಥವಾ ನನ್ನಲ್ಲಿರುವಂತಹ ಪರನಿಂದನೆಗಳು, ನನ್ನಲ್ಲಿರುವಂತಹ ದೇವ ವಾಕ್ಯಕ್ಕೆ ವಿರುದ್ಧವಾದ ಕ್ರಿಯೆಗಳು. ದೇವರ ಪ್ರೀತಿಯನ್ನು ನಾವು ಅನುಭವಿಸಬೇಕು. ಆ ದೇವರ ಪ್ರೀತಿಯಲ್ಲಿಯೇ ನಮಗೆ ಶಾಶ್ವತವಾದಂತಹ ಸುಖ. ಆ ದೇವರ ಪ್ರೀತಿಯನ್ನ ಯಾರಿಂದಲೂ ಎಣಿಸಲು ಸಾಧ್ಯವಿಲ್ಲ, ಅಳತೆ ಹಾಕಲು ಸಾಧ್ಯವೇ ಇಲ್ಲ, ಯಾವ ಅಳತೆಗೋಲಿನಿಂದಲೂ ಸಾಧ್ಯವಿಲ್ಲ. ಉದ್ದ, ಅಗಲ, ಆಳ, ಎತ್ತರವನ್ನು ನೋಡಲು ಸಾಧ್ಯವಿಲ್ಲ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನೆಷ್ಟರ ಮಟ್ಟಿಗೆ ನಿನ್ನ ದೇವರ ಪ್ರೀತಿಯನ್ನು ನೀನು ಸವಿಯುತ್ತಿರುವೆ? ಎಷ್ಟು ನೀನು ವಿಶ್ವಾಸಿಯಾಗಿದ್ದೀಯಾ, ಕ್ರೈಸ್ತಳಾಗಿದ್ದೀಯಾ, ನೀನು ವಿಶ್ವಾಸಿಯಾಗಿದ್ದೀಯಾ, ಇಷ್ಟು ಕಾಲ ನೀನು ಪ್ರಾರ್ಥಿಸುತ್ತಿರುವೆ, ಆದರೆ ನಿಜವಾಗಿಯೂ ನೀನೊಂದು ವಿಶ್ವಾಸಿಯಾಗಿ ಜೀವಿಸುತ್ತಾ ಇರುವೆಯಾ? ಅಥವಾ ಮೇಲೆ ನೋಟಕ್ಕೆ, ಜನರ ಮೆಚ್ಚುಗೆಗೆ, ಸ್ಥಾನಮಾನಗಳಿಗಾಗಿ ನೀನು ವಿಶ್ವಾಸಿಯಾಗಿ ಜೀವಿಸುತ್ತಾ ಇದ್ದೀಯಾ? ಅಥವಾ ಮೂದಲಿಸುತ್ತಾ, ಅವರು ಹೇಳಿದ್ದನ್ನು ನಾನು ಯಾಕೆ ಕೇಳಬೇಕು, ನನಗೆಲ್ಲವೂ ಗೊತ್ತಿದೆ, ಅವರು ಹೇಳುವಾಗೆ ನಾನು ಮಾಡಬೇಕಾಗಿಲ್ಲ, ಅವರೇನು ನನಗೆ ಅಡ್ವೈಸ್ ಕೊಡಬೇಕಾಗಿಲ್ಲ ಎಂಬುದಾಗಿ ತಿರಸ್ಕರಿಸುವ ಜೀವನವೆಷ್ಟಿರಬಹುದು? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು.
ನಿನ್ನ ಜೀವನ ಅತಿ ಶ್ರೇಷ್ಠ, ನಿನ್ನ ಬದುಕು ಅತಿ ಮೌಲ್ಯ, ನಿನ್ನ ಕುಟುಂಬ ಅತಿ ಗಾಂಭೀರ್ಯ. ಅದರಲ್ಲೂ ದೇವರು ನಿನಗೆ ಕೊಟ್ಟಿರುವಂತಹ ಆತ್ಮ ಉನ್ನತವಾದದ್ದು. ಹೀಗಿರುವಾಗ ನಿನ್ನ ದೇವರ ಪ್ರೀತಿಯನ್ನು ಎಷ್ಟರ ಮಟ್ಟಿಗೆ ಸವಿಯುತ್ತಿರುವೆ? ಆ ನಿನ್ನ ದೇವರೊಡನೆ ನಿನ್ನ ಪ್ರೀತಿಯನ್ನು ಎಷ್ಟರ ಮಟ್ಟಿಗೆ ಹಂಚಿಕೊಳ್ಳುತ್ತಿರುವೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು. ಈ ಚಿಂತಿಸುವ ಗಳಿಗೆಯನ್ನು ವ್ಯರ್ಥ ಮಾಡಿಕೊಳ್ಳಬೇಡ. ಕೇವಲ 5 ನಿಮಿಷಗಳು ಚಿಂತಿಸಿ ಮತ್ತೆ ಗಾಳಿಗೆ ಬಿಡಬೇಡ. ನಿನ್ನ ಜೀವಿತವನ್ನು ನೀನು ಪರಿಶೀಲಿಸಿಕೊ. ನಿನಗೂ ನಿನ್ನ ದೇವರಿಗಿರುವ ಸಂಬಂಧವನ್ನ ನೀ ಚಿಂತಿಸು. ಕೀರ್ತನೆಗಾರ 89ನೇ ಅಧ್ಯಾಯದಲ್ಲಿ 2ನೇ ವಚನದಲ್ಲಿ ಹೇಳುತ್ತಾನೆ, ನಿನ್ನ ಅಚಲ ಪ್ರೀತಿ ಪ್ರಭು ನನಗೆ ಶಾಶ್ವತ ಸಿದ್ಧ, ನಿನ್ನ ಸತ್ಯತೆ ಆಗಸದಂತೆ ಸ್ಥಿರಸ್ಥಾಪಿತ ಎಂಬುದಾಗಿ ದೇವರನ್ನ ಹೊಗಳುತ್ತಾನೆ. ದೇವರಿಗೂ ಅವನಿಗಿರುವ ಸಂಬಂಧವನ್ನ ಅವನು ತನ್ನ ನುಡಿಗಳಿಂದ, ತನ್ನ ಅನುಭವದಿಂದ, ತನ್ನ ಪ್ರಾರ್ಥನೆಯಿಂದ, ತನ್ನ ವಿಶ್ವಾಸದಿಂದ ಪ್ರಕಟಿಸುತ್ತಾನೆ. ದೇವರ ನೋಡಿ ಹೇಳ್ತಾನೆ, ನಿನ್ನ ಪ್ರೀತಿ ಶಾಶ್ವತ ಸಿದ್ಧ ಎಂಬುದಾಗಿ, ನಿನ್ನ ಸತ್ಯತೆ ಆಗಸದಂತ ಸ್ಥಿರಸ್ಥಾಪಿತ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಯಾಕೆಂದರೆ ಆಕಾಶವು ಎಂದಿಗೂ ಮುಕ್ತಾಯವಲ್ಲ. ಆದಿಯಿಂದ ಅಂತ್ಯದವರೆಗೂ ಇನ್ನು ಮುಂದಕ್ಕೂ ಆ ಆಕಾಶವು ಹಾಗೇ ಇರುತ್ತದೆ. ಅದಕ್ಕಾಗಿ ಹೇಳ್ತಾ ಇದ್ದೇನೆ, ನಿಮ್ಮ ಸತ್ಯತೆ, ದೇವರ ಸತ್ಯತೆ ಆಕಾಶದಂತೆ ಸ್ಥಿರವಾದ ಸ್ಥಾಪಿತವಾದದ್ದು. ದೇವಾ, ನಿನ್ನ ಪ್ರೀತಿ, ನಿನ್ನ ಅಚಲವಾದ ಪ್ರೀತಿ ಎಂದಿಗೂ ಶಾಶ್ವತವಾದದ್ದು ಎಂಬುದಾಗಿ ಕೀರ್ತನೆಗಾರ ದೇವರನ್ನ ನೋಡಿ ತನ್ನ ಅನುಭವದಲ್ಲಿ ಪ್ರಕಟಿಸುತ್ತಾ ಇದ್ದಾನೆ. ಹೀಗಿರುವಾಗ ನೀನಾದರೂ ನಾನಾದರೂ ನಿನ್ನ ದೇವರನ್ನ ಹೇಗೆ, ಯಾವ ವಿಧದಲ್ಲಿ ನೀನು ಹೊಗಳುತ್ತಿರುವೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೇವಲ ಶಬ್ದದ ಪ್ರಾರ್ಥನೆಯಿಂದ ನೀನು ಸ್ವರ್ಗರಾಜ್ಯವನ್ನು ಸೇರಲು ಸಾಧ್ಯವಿಲ್ಲ. ಅಥವಾ ವಾಡಿಕೆಯ ಬಲಿಪೂಜೆಯಿಂದಾಗಲಿ, ಒಂದು ದಿನಕ್ಕೆ ಒಂದೆರಡು ಜಪಸರನ್ನು ತಿರುವುದರಿಂದಾಗಲಿ ನೀನು ಸ್ವರ್ಗರಾಜ್ಯಕ್ಕೆ ಹೋಗಲು ಸಾಧ್ಯವಿಲ್ಲ. ದೇವರ ಪ್ರೀತಿಯನ್ನು ಅರಿಯಲು ಸಾಧ್ಯವಿಲ್ಲ. ಅಥವಾ ನೀನು ನಾಲ್ಕಾರು ಜನರಿಗೆ ನಾನು ಹೀಗೆ ಮಾಡುತ್ತೇನೆ, ಹಾಗೆ ಮಾಡುತ್ತೇನೆ ಎಂದೇಳಿ ಕೇವಲ ಸಾಕ್ಷಿಗಳನ್ನು ಹೇಳುವುದರಿಂದ ನೀನು ಯಾರನ್ನು ಸ್ವರ್ಗರಾಜ್ಯಕ್ಕೆ ಕರೆದುಕೊಂಡು ಹೋಗಲು ಸಾಧ್ಯವೂ ಇಲ್ಲ. ನೀನು ಸಹ ಸ್ವರ್ಗರಾಜ್ಯಕ್ಕೆ ಹೋಗಲು ಸಾಧ್ಯವಿಲ್ಲ. ನೀನು ಸಾಕ್ಷಿಯಾಗಿ ಜೀವಿಸಬೇಕು, ನಾನು ಸಾಕ್ಷಿಯಾಗಿ ಜೀವಿಸಬೇಕು. ದೇವರ ಪ್ರೀತಿಯನ್ನು ಅರಿತು ನಾನು ಈ ಲೋಕದಲ್ಲಿ ಶುದ್ಧನಾಗಿ ಶುದ್ಧಳಾಗಿ ನಾನು ಜೀವಿಸಬೇಕು. ಆ ದೇವರ ಪ್ರೀತಿ ನನ್ನಲ್ಲಿಲ್ಲದೆ ಹೋದರೆ ಏನೂ ಪ್ರಯೋಜನವಿಲ್ಲ. ಚಿಂತಿಸು, ಚಿಂತಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ 89ನೇ ಅಧ್ಯಾಯ 2ನೇ ವಚನ, ನಿನ್ನ ಅಚಲ ಪ್ರೀತಿ ಪ್ರಭು ನನಗೆ ಶಾಶ್ವತ ಸಿದ್ಧ, ನಿನ್ನ ಸತ್ಯತೆ ಆಗಸದಂತೆ ಸ್ಥಿರಸ್ಥಾಪಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 89ನೇ ಅಧ್ಯಾಯ ವಾಕ್ಯ 2.
ನಿನ್ನ ಅಚಲ ಪ್ರೀತಿ ಪ್ರಭು ನನಗೆ ಶಾಶ್ವತ ಸಿದ್ಧ, ನಿನ್ನ ಸತ್ಯತೆ ಆಗಸದಂತೆ ಸ್ಥಿರ ಸ್ಥಾಪಿತ.
ಕೀರ್ತನೆ 89ನೇ ಅಧ್ಯಾಯ ವಾಕ್ಯ 2. ನಿನ್ನ ಅಚಲ ಪ್ರೀತಿ ಪ್ರಭು ನನಗೆ ಶಾಶ್ವತ ಸಿದ್ಧ, ನಿನ್ನ ಸತ್ಯತೆ ಆಗಸದಂತೆ ಸ್ಥಿರಸ್ಥಾಪಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 89 2ನೇ ವಾಕ್ಯ. ನಿನ್ನ ಅಚಲ ಪ್ರೀತಿ ಪ್ರಭು ನನಗೆ ಶಾಶ್ವತ ಸಿದ್ಧ, ನಿನ್ನ ಸತ್ಯತೆ ಆಗಸದಂತೆ ಸ್ಥಿರ ಸ್ಥಾಪಿತ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 89ನೇ ಅಧ್ಯಾಯ 2ನೇ ವಾಕ್ಯ. ನಿನ್ನ ಅಚಲ ಪ್ರೀತಿ ಪ್ರಭು ನನಗೆ ಶಾಶ್ವತ ಸಿದ್ಧ, ನಿನ್ನ ಸತ್ಯತೆ ಆಕಾಶದಂತೆ ಸ್ಥಿರ ಸ್ಥಾಪಿತ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಯೇಸುವೇ, ಓ ಪವಿತ್ರ ಆತ್ಮರೇ, ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯ ಮೂಲಕವಾಗಿ ಚಿಂತನೆಗಾರನೊಂದಿಗೆ ನಾವು ಚಿಂತಿಸುವ ಈ ಕ್ಷಣದಲ್ಲಿ ಸ್ವಾಮಿ, ನಮ್ಮನ್ನು ಬಲಪಡಿಸಿರಿ, ನಮ್ಮನ್ನು ದೃಢಪಡಿಸಿರಿ, ವಿಶ್ವಾಸದಲ್ಲಿ ನಮ್ಮನ್ನು ಶಕ್ತಿಪಡಿಸಿರಿ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಅದಂತಹ ಭಾಗ್ಯ ಸ್ವಾಮಿ, ನಾವು ಪ್ರತಿದಿನವೂ ನಿಮ್ಮನ್ನು ನೋಡಿ ನಾವು ಪ್ರಾರ್ಥಿಸುವಾಗಲೆಲ್ಲ ನಿಮ್ಮ ಸ್ವರ್ಗ ದ್ವಾರಗಳು ತೆರೆಯಲ್ಪಡುತ್ತದೆ ಸ್ವಾಮಿ ದೇವ. ನಿಮ್ಮ ಸ್ವರ್ಗ ದ್ವಾರದಿಂದ ನಮ್ಮ ಮೇಲೆ ನಿಮ್ಮ ಕೃಪೆಯ ಕಿರಣಗಳು ನಮ್ಮ ಮೇಲೂ ನಮ್ಮ ಕುಟುಂಬದ ಮೇಲೆ ಬೀರುತ್ತದೆ ರಾಜ. ಅದಕ್ಕಾಗಿ ಸ್ತೋತ್ರ ರಾಜ. ಇಂದು ಈ ಚಿಂತನೆಯಲ್ಲಿ ಪಾಲ್ಗೊಂಡು ಪ್ರಾರ್ಥಿಸುತ್ತಿರುವ ಎಲ್ಲ ಮಕ್ಕಳ ಬದುಕಿನಲ್ಲಿ ವಿಶ್ವಾಸವು ಬೇರೂರುವಂತೆ ಮಾಡಿರಿ ರಾಜ. ನಿನ್ನ ಛಲ ಪ್ರೀತಿಯನ್ನು ಸವಿಯುವಂತೆ ಮಾಡಿರಿ ರಾಜ. ಅಳಿಯಲಾರದ ಆಗಸದಂತಹ ನಿನ್ನ ಸತ್ಯತೆಯನ್ನು ವರ್ಣಿಸುವಂತೆ ಮಾಡಿರಿ ರಾಜ. ಈ ಮಕ್ಕಳ ಮನಸ್ಸು, ಹೃದಯ, ಆತ್ಮ, ಯೋಚನೆ, ಚಿಂತನೆ, ಭಾವನೆ, ಬಲಹೀನತೆ, ಭಯ, ಸಾಲ, ರೋಗ ಬಾಧೆಗಳನ್ನು ನೀಗಿಸಿರಿ ರಾಜ. ಹೌದು ಸ್ವಾಮಿ, ಕರುಣಿಸಿರಿ ಸ್ವಾಮಿ. ಈ ಮಕ್ಕಳ ಕುಟುಂಬ ಜೀವಿತದ ಹೋರಾಟಗಳಿಂದ ದೂರ ಮಾಡಿರಿ ರಾಜ. ಇವರಲ್ಲಿರುವಂತಹ, ಇವರ ಕುಟುಂಬದಲ್ಲಿರುವಂತಹ ವೈಮನಸ್ತಾಪಗಳನ್ನು ತೆಗೀರಿ ರಾಜ. ಇವರ ಪತಿ ಪತ್ನಿಯಲ್ಲಿರುವಂತಹ ಗೊಂದಲಗಳನ್ನು, ಮಕ್ಕಳಲ್ಲಿರುವಂತಹ ಗೊಂದಲಗಳನ್ನು ನಿವಾರಿಸಿರಿ ರಾಜ. ಇವರ ಕುಟುಂಬದ ಪ್ರತಿಯೊಂದು ಸಮಯದಲ್ಲಿಯೂ ಸ್ವಾಮಿ, ಇವರ ಮುಂದೆ ಬರುವಂಥ ಹೋರಾಟದ ಸಮಯದಲ್ಲಿ ಇವರಿಗೆ ಸಂರಕ್ಷಣೆಯನ್ನು ಕೊಡಿರಿ ರಾಜ. ದಿನವೂ ದಿನವೂ ಇವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ ರಾಜ.
ಅಬ್ರಹಾಮಿನ ದೇವರು, ಇಸಾಕಿನ ದೇವರು, ಯಾಕೋಬಿನ ದೇವರು ನೀವಾಗಿದ್ದೀರಿ ರಾಜ. ನಮ್ಮ ಮೇಲೆ ಕರುಣೆ ತೋರಿರಿ ರಾಜ. ನಮ್ಮನ್ನು ವಿಶ್ವಾಸದಲ್ಲಿ ದೃಢಪಡಿಸಿರಿ ರಾಜ. ಈ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಈ ಮಕ್ಕಳ ಜೀವಿತ, ಕುಟುಂಬ ಉದ್ಧಾರವಾಗಲಿ ರಾಜ. ಸ್ವಾಮಿ, ಇವರು ನಿಮ್ಮನ್ನು ಮನಸ್ಸಿನಿಂದ ಆರಾಧಿಸಿ, ಸ್ತುತಿಸಿ, ಮಹಿಮೆ ಪಡಿಸುವಂತೆ ಮಾಡಿರಿ ರಾಜ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳನ್ನ, ಇವರ ಬಾಳ ಸಂಗಾತಿನ, ಇವರ ಜನ್ಮ ಕೊಟ್ಟವರನ್ನ, ಎತ್ತವರನ್ನ, ಒಡಹುಟ್ಟಿದವರನ್ನ ಆಶೀರ್ವದಿಸಿರಿ ರಾಜ. ಇವರನ್ನು ಪ್ರೀತಿಸುವವರೆಲ್ಲರನ್ನ, ದ್ವೇಷಿಸುವವರೆಲ್ಲರನ್ನ, ತಿರಸ್ಕರಿಸುವವರೆಲ್ಲರನ್ನ, ಇವರನ್ನು ಅವಮಾನಪಡಿಸುವವರೆಲ್ಲರನ್ನ, ಇವರಿಗೆ ವಿರುದ್ಧವಾಗಿ ಮಾತನಾಡುವವರೆಲ್ಲರನ್ನ ಪರಿವರ್ತಿಸಿ ಆಶೀರ್ವದಿಸಿರಿ ರಾಜ. ಇಗೋ ಸ್ವಾಮಿ, ಇವರಿಗೆ ಸಹಾಯ ಮಾಡುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ ರಾಜ. ಯೇಸುವೆ, ಇವರ ವಿಶ್ವಾಸವನ್ನು ಬಲಪಡಿಸಿ, ಇವರನ್ನು ದೃಢಪಡಿಸಿ, ನಿಮ್ಮ ಕೃಪೆಯಲ್ಲಿ ತುಂಬಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.